ಇವತ್ತು ಮಂತ್ರಿಗಳಿಗೆ ಮನವಿ ಮಾಡಿರ್ತಕ್ಕಂಥದ್ದು ಏನು, PTCL ಕಾಯ್ದೆಯನ್ನು ತಿದ್ದುಪಡಿ ಆದೇಶ ಸರ್ಕಾರ ಮಾಡಿದೆ, ಅದನ್ನು ಕಗ್ಗೊಲೆ ಮಾಡೋದ್ರ ಮೂಲಕ ಮತ್ತು AC ಮತ್ತು DCಗಳು, ವಿಶೇಷವಾಗಿ ಬೆಂಗಳೂರು ದಕ್ಷಿಣ AC Rajinikanth ಅವರು ಮತ್ತು ಕೋಲಾರ DC Akram Pasha ಮತ್ತು AC Venkatalakshmi, ಇವರು ಮೂವರು ಕೂಡ ಸುಮಾರು ಒಂದು ಐದಾರು ಆದೇಶಗಳನ್ನು ಕ್ರಯದಾರರ ಪರವಾಗಿ ಮಾಡಿದ್ದಾರೆ.
ಅವ್ರಿಗೆ ತರಾಟೆಗೆ ತಗೊಂಡಿದ್ದೀವಿ.
ತಾವು ಹೇಳಿದ್ದು ಓಕೆ ಸರ್. ನೋಡಿ ಸರ್, ಇಲ್ಲಿ
ಆದರೆ ನೀವು ಹೇಳಿದಂಗೆ ಕಾನೂನು ವಿರುದ್ಧವಾಗಿ ಆರ್ಡರ್ ಮಾಡಿದರೆ ಅದು ತಪ್ಪು.
ನೋಡಿ, ತ್ರೀ ಇಲ್ಲಿ ನೋಡಿ ಸರ್, DC ಒಂದೇ ದಿನ ವಿಚಾರಣೆ ಮಾಡ್ತಾರೆ, ಆವತ್ತೇ ಆರ್ಡರ್ ಪೋಸ್ಟ್ ಮಾಡ್ತಾರೆ. 3 ಡೇಸ್ಗೆ ಅದು ಟೈಪಿಂಗಲ್ಲಿ ಆರ್ಡರ್ ಮಾಡ್ತಾರೆ, ಪರ್ಚೇಸರ್ ಪರವಾಗಿ ಮಾಡ್ತಾರೆ. ಎರಡು ಆರ್ಡರ್ಗಳಿದೆ ಸರ್.
ಈ ಥರ ಸೇಮ್ ಆವಾಗ ಬಂದಿದ್ದಿದ್ದು ನನಗೆ ಎರಡು ಗಮನಕ್ಕೆ ಬಂತು. ಒಂದು ಈ ತರಾತುರಿಯಲ್ಲಿ ಆರ್ಡ್ರ್ ಮಾಡಿರೋದು ಬಂತು.
ಹ್ಞೂ.
ಎರಡನೇದು ಬಂದಿದ್ದು ಬರೀ ಟೈಮ್ ಭಾಳ ಆಗೋಗಿದೆ ಅಂತ ಕಾರಣ ಕೊಟ್ಟು ವಜಾ ಮಾಡಿದ್ದಿದ್ದು.
ಹೌದು ಹೌದು
ಕೆಲವು DC AC ಮಾಡಿದ್ದಿದ್ದು ಕಾಪಿ ಕೊಟ್ಟರು.
ಹೌದು ಹೌದು.
ಅದಾದ ತಕ್ಷಣ ವಿತಿನ್ 2 ಡೇಸ್ ನಾನು ಎಲ್ಲರ ಜೊತೆಗೆ VC ಮಾಡಿಬಿಟ್ಟು ಈಗ ಒಂದು ತಿಂಗಳ ಹಿಂದೆ, ಒಂದು ತಿಂಗಳು ಆಗಿಲ್ಲ, 20 ದಿನ ಆಗಿರ್ಬೋದು, ಎಲ್ಲರಿಗೂ ಹೇಳಿದ್ದೀವಿ, ನೋಡು ಈ ಥರ ನಾವು ಗಮನಿಸಿದ್ದೀವಿ, ಈ ಥರ ನೀವು ಕಾಲ ಭಾಳ ಆಗಿದೆ ಅಂತ ಆರ್ಡ್ರ್ ಮಾಡೋಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಕಾನೂನು ತಿದ್ದುಪಡಿ ಮಾಡಿರೋದೇ ಆ ಒಂದು ತೊಂದರೆಯನ್ನು ತೆಗೆದಾಕಕ್ಕೆ.
ಹೌದು.
ಕಾನೂನು ತಿದ್ದುಪಡಿ ಆದಮೇಲೂ ಸಹ ನೀವು ಹಳೇ ಕಾರಣ ಕೊಟ್ಬಿಟ್ಟು ಪ್ರಕರಣಗಳನ್ನು ವಜಾ ಮಾಡೋಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ
ಇದು ಮಾಡಿದರೆ ತಪ್ಪಾಗುತ್ತೆ, ಇನ್ನು ಮುಂದೆ ಮಾಡಿದರೆ ನಾವು ಆ್ಯಕ್ಷನ್ ತಗೋಬೇಕಾಗುತ್ತೆ ಅಂತ ಒಂದು 20 ದಿನದ ಹಿಂದೆ ಆಲ್ರೆಡಿ VC ಮಾಡಿ
ಹ್ಞೂ
ಹೇಳಿದ್ದೀವಿ. ಇಲ್ಲ, ಒಂದು ಎರಡು ಕಡೆ DC ಇಂದಾನು ತಪ್ಪಾಗಿದೆ.
ಹ್ಞೂ
ನನಗೂ ಕಾಪಿ ಸಿಕ್ಕಿದ ಮೇಲೆ ನಾವು ನೋಡಿ, ಅವ್ರು ಒಳ್ಳೆ DCಗಳಾದರೆ ಯಾಕೆ ಮಾಡಿದ್ರೋ ಗೊತ್ತಿಲ್ಲ.
ಹ್ಞೂ. ಹೌದು ಹೌದು ಸರ್.
ಅವರೇನು DCಗಳ ಬಗ್ಗೆ ಕೆಲವರು ಯಾರು ಆರ್ಡ್ರ್ ಮಾಡಿದ್ದಾರೆ ಅವರು ಅದರ್ವೈಸ್ ಒಳ್ಳೆಯವರೇ, ಏನು ಯಾರು ಒತ್ತಡಕ್ಕೆ ಸಿಕ್ಕಿ ಮಾಡಿದ್ರೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಈ ವಾರ್ನ್ ಮಾಡಿದ್ದೀವಿ ನೋಡಿ, ಈಗ ಫಸ್ಟ್ ವಾರ್ನಿಂಗು ಇಲ್ಲಿವರೆಗೂ ತಪ್ಪಾಗಿರೋದನ್ನ ನಾವು ಬಿಟ್ಬಿಡ್ತೇವೆ, ಇನ್ಮೇಲೆ ತಪ್ಪಾದರೆ ಸೀರಿಯಸ್ ಆಗಿ ತಗೊಳ್ತೀವಿ ಅಂತ ವಾರ್ನ್ ಮಾಡಿದ್ದೀವಿ ಆಲ್ರೆಡಿ.
ಹ್ಞೂ.
20 ದಿನ ಆಯಿತು, 15-20 ದಿನದಿಂದ.
ಕಾಯ್ದೆ ಬಂದ ಮೇಲೆ ಮಾಡಿರೋ ಸರ್ ಆರ್ಡರ್.
ಹೌದು ಹೌದು ಹೌದು, ಅದನ್ನೇ ನಾವು ಹೇಳಿದ್ದು.
ಕಾಯ್ದೆ ಬಂದ ಮೇಲೆ.
ಮೊದಲು ಮಾಡಿದ್ದು ಅದು ಬಿಡಿ, ಕಾಯ್ದೆ ತಿದ್ದುಪಡಿ ಆಗಿ ನೋಟಿಫಿಕೇಶನ್ ಆದ್ಮೇಲೂ ಕೂಡ ಕಾಲಾವಧಿ ಮೀರಿದೆ ಅಂತ ಆರ್ಡರ್ ಮಾಡಿರೋದು ತಪ್ಪು.
ಹ್ಞೂ, ಹೌದು ಸರ್. ಹ್ಞೂ ಹ್ಞೂ.
ಆಫ್ಟರ್ ಅಮೆಂಡ್ಮೆಂಟ್ ಮಾಡಿದ್ರೆ ತಪ್ಪು ಅದು ಅಂತಾನೆ ಹೇಳಿದ್ದೀನಿ.
ಹೌದು ಹೌದು
ಈಗ ನಾನು ಮಾತಾಡ್ತಾ ಇರೋದು ಅಮೆಂಡ್ಮೆಂಟ್ ಆದ್ಮೇಲೆ ಮಾಡಿರೋ ಆರ್ಡರ್ಗಳ ಬಗ್ಗೆನೇ ನಾವು ಮಾತಾಡ್ತಾ ಇರೋದು.
ಹೌದು ಹೌದು.
ಅದಕ್ಕೆ ಹಿಂದಿಂದನ್ನ ನಾವು ಪ್ರಶ್ನೆ ಮಾಡೋಕ್ ಆಗಲ್ಲ.
ಈಗ ಮಾಡಿರೋರಿಗೆ ಏನು ಸರ್ ಪನಿಷ್ಮೆಂಟ್? ಈಗ ಇಲ್ಲ ಅಂದರೆ ಕಂಟಿನ್ಯೂಷನ್ ಮಾಡ್ತಾರೆ ಸರ್.
ಈ
ಈಗ ರಜನಿಕಾಂತ್ AC south ಸಿಕ್ಕಾಪಟ್ಟೆ ನೋಡಿ ಸರ್, 500 ಆರ್ಡರ್ ಮಾಡಿದ್ದಾರೆ RAಗೆ ಸರ್. ಅದರಲ್ಲಿ ಲೂಪಲ್ಸ್ ಭಾಳ ಇದೆ.
ತೆಗಿಸ್ತೇನೆ ನಾನು ಅವ್ರದ್ದು ಡೀಟೇಲ್ಸ್ ತೆಗಿಸ್ತೇನೆ.
PTCL ಮಾತ್ರ ಒಂದು 4-5 ಆರ್ಡರ್ಗಳು ಮಾಡಿದ್ದಾರೆ. ಅದರಲ್ಲಿ ಒಂದು 3 ಆರ್ಡ್ರು ಪರ್ಚೇಸರ್ ಪರವಾಗಿ ಮಾಡಿಬಿಟ್ಟಿದ್ದಾರೆ.
ಈಗ ಅದನ್ನ ನೀವು ಕೊಟ್ಟಿದ್ದೀರಲ್ಲ ನನಗೆ ಅವ್ರದ್ದು ಬೇರೆ ಕೆಲವು ನನಗೆ ಸುಮಾರು ಆರ್ಡ್ರಸ್ಸು ತಂದು ಕೊಟ್ಟಿದ್ರು ಅವರು, ಮಂಜು ಹುಡುಗರೆಲ್ಲ.
ಹ್ಞೂ ಸರ್, ಸ್ವಲ್ಪ ದಯವಿಟ್ಟು ತಾವು ಸರ್. ಹ್ಮ್
ಅದರಲ್ಲಿ ಯಾರೇ ಕೆಲವು DCಗಳದ್ದು ಕೊಟ್ಟಿದ್ರು, ಕೆಲವು ACಗಳದ್ದು ಕೊಟ್ಟಿದ್ರು. ಅದನ್ನೆಲ್ಲ ನಾನು ಎಲ್ಲ AC DCಗಳಿಗೆ ತೋರಿಸಿ ವಾರ್ನ್ ಮಾಡಿದ್ದೀವಿ, ತಪ್ಪು, ವಾರ್ನಿಂಗ್ ಫಸ್ಟ್ ಟೈಮೇ ಆ್ಯಕ್ಷನ್ ತೊಗೊಳ್ಳೋದು ಬೇಡ ಅಂತ ವಾರ್ನ್ ಮಾಡಿದ್ದೀವಿ 15-20 ದಿನದ ಹಿಂದೆ.
ಹ್ಮ್ ಹ್ಮ್
ಮತ್ತೆ ಈಗ ಇದೇ ಮುಂದುವರೆದ್ರೆ ನೆಕ್ಸ್ಟ್ ಆ್ಯಕ್ಷನ್ ತೊಗೋಬೇಕಾಗತ್ತೆ ಅಂತ ಹೇಳಿದ್ದೀವಿ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಸೊ ಒಂದು ವಾರ್ನಿಂಗ್ ಅಂತೂ ನಾನು ಕೊಟ್ಟಿದ್ದೀನಿ ಆಲ್ರೆಡಿ.
ಹ್ಮ್
ಮೊನ್ನೆ ಸೋಮವಾರ ಬ್ಯಾಂಗ್ಳೂರ್ ಡಿವಿಷನ್ ಮಾಡಿದ್ವಿ, ಅಲ್ಲೂ ಕೂಡ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ.
ಹ್ಮ್
ಇದೇನಾದರೂ ಹಿಂಗೆ ನೀವು ಗೊತ್ತಿದ್ದು ಮಾಡ್ತಾ ಇದ್ದೀರೋ ಗೊತ್ತಿಲ್ಲದೆ ಮಾಡ್ತಾ ಇದ್ದೀರೋ ನಾನು ಈಗ ಕೇಳಕ್ಕೆ ಹೋಗಲ್ಲ. ಹಾಗೆ ಇನ್ಮೇಲೆ ಅಂತೂ ನೀವು ಗೊತ್ತಿಲ್ಲದೆ ಆಗ್ತಾ ಇದೆ ಅಂತ ಹೇಳಕ್ ಬರಲ್ಲ.
ಹ್ಮ್
ಯಾಕಂದರೆ ಒಂದ್ಸತಿ ಕಾನೂನು ತಿದ್ದುಪಡಿ ಆದಮೇಲೆ ಆಮೇಲೆ ಏನಿದು ಮುಗುಮಾಗಿ ಮಾಡಿದ ಕೆಲಸ ಏನಲ್ಲ, ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಆಗಿದೆ, ಪರ ವಿರೋಧ ಸಾಕಷ್ಟು ಎಲ್ಲ ಮಾಧ್ಯಮದಲ್ಲೂ ಚರ್ಚೆ ಆಗಿದೆ, ಜನಗಳಲ್ಲೂ ಚರ್ಚೆ ಆಗಿದೆ.
ಹೌದು, ಗೊತ್ತಿಲ್ಲ. ಹೌದು ಹೌದು ಹೌದು
ನೀವು ಅಧಿಕಾರಿಗಳಾಗಿ ಕಾನೂನು ತಿದ್ದುಪಡಿ ಮಾಡಿರೋದು ನಮ್ಗೆ ಗೊತ್ತಿಲ್ಲ ಅಂತ ಹೇಳಕ್ ಬರೋದಿಲ್ಲ.
ಹೌದು.
ಇವತ್ತು ಕಾನೂನು ಇದು, ಈ ಕಾನೂನನ್ನು ನೀವು ಬಚ್ಚಿಟ್ಟು ಆರ್ಡರ್ ಮಾಡುವಂಥದ್ದು ನಿಮಗೆ ತೊಂದರೆ ಆಗುತ್ತೆ, ನಾಳೆ ಕೇಸ್ ಹಾಕ್ಬೇಕಾಗತ್ತೆ ನಿಮ್ಮ ಮೇಲೆ ಅಂತ ನಾನು ಅವ್ರಿಗೆಲ್ಲ ವಾರ್ನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೋಮವಾರ ಒಂದು ಮೀಟಿಂಗ್ ಇತ್ತು, ಸೋಮವಾರ ಹೇಳಿದ್ದೀನಿ. ಅದಕ್ಕಿಂತ 15 ದಿನ ಮೊದಲೇ VC ತಕ್ಷಣ ನಮ್ಮ ಗಮನಕ್ಕೆ ಬಂದಿದ್ದ ತಕ್ಷಣ ಎಲ್ಲ ಜಿಲ್ಲೆಗಳಿಗೂ VC ಮಾಡಿ, ಇದೊಂದೇ ಕೆಲಸಕ್ಕೆ VC ಮಾಡಿ ಎಲ್ಲರಿಗೂ ವಾರ್ನ್ ಮಾಡಿದ್ದೀವಿ.
ಹ್ಮ್
ಈಗ ಇದು ನಾನು ಸ್ಟಡಿ ಮಾಡಿಸ್ತೀನಿ. ಈಗ ನೀವು ಸೌತ್ ACದು ಕೊಟ್ಟಿದ್ದೀರಾ, ಅದನ್ನು ನಾನು ಸ್ಟಡಿ ಮಾಡಿಸ್ತೀನಿ.
ಹ್ಮ್
ನಾವು ಯಾವುದನ್ನು ಕೂಡ ಇದನ್ನು ಉದಾಸೀನ ಮಾಡೋ ಪ್ರಶ್ನೆ ಇಲ್ಲ.
ಹ್ಮ್
ನಮ್ಮ ಕಾನೂನು ನಾವು ಏನು ಮಾಡಿದ್ದೀವಿ ತಿದ್ದುಪಡಿ, ಅದಕ್ಕೆ ಅದ್ರ ಬಗ್ಗೆ ನಾವು 100ಕ್ಕೆ 100 ಅದ್ರ ಪರ ಇದ್ದೀವಿ.
ಹ್ಮ್
ಅದರಲ್ಲಿ ಇಂಪ್ಲಿಮೆಂಟೇಷನ್ ವಿಷಯದಲ್ಲೂ ಬದ್ಧತೆ ಇದೆ. ಎಷ್ಟೋ ಜನ ನಮ್ಮನ್ನು ಬೈಕೊಂಡಿದ್ದಾರೆ, ಬೈಕೊಳ್ಳಿ, ಅದು ಪರವಾಗಿಲ್ಲ.
ಅಲ್ಲ, ಖಂಡಿತ ಸರ್, ಹೌದು.
ಅದು ಅದ್ರ ಬಗ್ಗೆ ನಾವು ಜಾಸ್ತಿ
ಬೈಕೊಂಡರಿಗಂತ ಹೊಗಳಿರೋದು, ನಿಮ್ಮ ಫೇವರ್ ಇರೋದು ಭಾಳ ಜನ ಇದ್ದಾರೆ ಸರ್ ಸಂಖ್ಯೆ.
ಇಲ್ಲಿ ಅದೆಲ್ಲದಕ್ಕೂ ನಾವು ತಯಾರಿರಬೇಕು.
ಹಾಂ ಹ್ಮ್ ಹೌದು
ನಾವು ಒಂದು ತೀರ್ಮಾನ ತಗೊಂಡ್ಮೇಲೆ ಆ ತೀರ್ಮಾನದ ಸಾಧಕ ಬಾಧಕ ಎರಡಕ್ಕೂ ನಾವು ತಯಾರಿರಬೇಕು. ಆ ವಿಷಯದಲ್ಲಿ ನಮಗೆ ಸ್ಪಷ್ಟತೆ ಇದೆ.
ಹೌದು
ಹಾಗಾಗಿ ಅದ್ರ ಬಗ್ಗೆ ನಾವೇನು ತಲೆಗೆಡಿಸ್ಕೊಳ್ಳೋದಿಲ್ಲ. ಬಟ್ ಈಗ ಏನು ನಾವು ತಿದ್ದುಪಡಿ ಮಾಡಿದ್ದೀವಿ, ಅದು ಇಂಪ್ಲಿಮೆಂಟೇಷನ್ ಆಗಬೇಕು. ಅದ್ರ ವಿಷಯದಲ್ಲಿ ನಾವು ಭಾಳ ಕ್ಲಿಯರ್ ಇದ್ದೀವಿ.
ಹೌದು.
ಅದರಿಂದ ಯಾರಾದರೂ ಅಕ್ಕಪಕ್ಕಕ್ಕೆ ಡಿವಿಯೇಷನ್ ಮಾಡ್ತಾರೆ ಅಂದರೆ ಅದನ್ನು ನಾವು ಸಹಿಸೋದು ಇಲ್ಲ. ಅದ್ರ ಬಗ್ಗೆ ಆಲ್ರೆಡಿ ನಾವು ಗೊತ್ತಾದ ನಮಗೆ ಇದಾದಮೇಲೂ ಕೂಡ ಹಿಂಗೆ ತಪ್ಪು ಆರ್ಡ್ರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನಾನು ಎಲ್ಲರಿಗೂ ವಾರ್ನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಆದರೂ ಅದಕ್ಕೆ ಅವರು ನಾವು ಹೇಳಿದ್ದನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ಏನು ಮಾಡಬೇಕು ಅವ್ರಿಗೆ ಅದು ಕೂಡ ನಾವು ಮಾಡ್ತೇವೆ. ಅವ್ರ ಮೇಲೆ ಆ್ಯಕ್ಷನ್ನು ತೊಗೋಬೇಕಾಗತ್ತೆ, ಕೇಸ್ ಮಾಡಬೇಕಾಗತ್ತೆ.
ಹ್ಮ್ ಹೌದು
ಯಾಕಂದರೆ ಕಾನೂನಿಗೆ ವಿರುದ್ಧವಾಗಿ ಆರ್ಡ್ರ್ ಮಾಡ್ತಾರೆ ಅಂದರೆ ನಾವು ನೋಡ್ಕೊಂಡು ಸುಮ್ಮನೆ ಏನೋ ಗೊತ್ತಿ ಫಸ್ಟ್ ಟೈಮ್ ವಾರ್ನ್ ಮಾಡ್ಬೋದು, ದಿನ ವಾರ್ನ್ ಮಾಡೋಕ್ಕಾಗಲ್ಲ.
ಹೌದು ಸರ್. ಹೌದು ಹೌದು ಸರ್.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಏನು ಆ್ಯಕ್ಷನ್ ತೊಗೋಬೇಕು ಅದು ಕೂಡ ತೊಗೋತೀವಿ. ಅದರಲ್ಲಿ ಏನು ಮುಲಾಜಿಲ್ಲ, ನಿಮಗೂ ಏನು ಅನುಮಾನ ಬೇಡ.
ಸರಿ, ಅಲ್ಲ, ನಿಮ್ಮ ಬಗ್ಗೆ ನಮ್ಗೆ ಭರವಸೆ ಇದೆ ಸರ್, ತಮ್ಮ ಬಗ್ಗೆ ಏನಿಲ್ಲ, 100% ಭರವಸೆ ಇದೆ.
ನಾವು ಅವರು ಅಂತಲ್ಲ, ನಮ್ಮ CM ನಾವು ಎಲ್ಲ ಈ ವಿಷಯದಲ್ಲಿ ನಾವು ಕ್ಲಿಯರ್ ಇದ್ದೀವಿ.
ಹ್ಞೂ ಹೌದು ಸರ್.
ಈಗ ನಾವು ಏನು ಮಾಡಿದ್ದೀವಿ ಅದನ್ನ ಇಂಪ್ಲಿಮೆಂಟೇಷನ್ ಆಗಬೇಕು. ಆ ವಿಷಯದಲ್ಲಿ ಯಾರು ಕೂಡ ನಾವು ನಮ್ಮನ್ನು ಯಾಮಾರ್ಸೋಕ್ಕೆ ಬಿಡೋದಿಲ್ಲ.
ಹೌದು
ಕಾನೂನು ಏನಿದ್ರೆ ಕಾನೂನು ಪ್ರಕಾರ ಮಾಡಬೇಕು. ಒಂದ್ಸತಿ ಕಾನೂನು ಆದಮೇಲೆ, ಕಾನೂನು ಮಾಡಕ್ಕೆ ಮೊದಲು ಏನು ಮಾಡಿದ್ರು ಬೇರೆ, ಕಾನೂನು ಆದಮೇಲೆ ಕಾನೂನು ಗೌರವ ಕೊಡಬೇಕು.
ಹೌದು ಸರ್.
ಕಾನೂನನ್ನು ನಾವು ಮೇಲೆ ಇಟ್ಕೊಂಡ್ಬಿಟ್ಟು ಅದನ್ನು ನಾವು ಇಗ್ನೋರ್ ಮಾಡೋದು
ಹ್ಞೂ.
ಇಲ್ಲ. ಆ ವಿಷಯದಲ್ಲಿ ನಿಮಗೂ ಏನು ಅನುಮಾನ ಬೇಡ.